ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರ್, ತಾಲೂಕ್ ಚಿತ್ತಾಪುರ್, ಜಿಲ್ಲಾ ಕಲಬುರಗಿ. ಸೊ ನಮ್ಮ ಶಾಲೆಯಲ್ಲಿ ಇವತ್ತು ಚಂದ್ರಯಾನ ಮೂರಕ್ಕೆ ಸಂಬಂಧಪಟ್ಟಂತೆ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಡಬೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀ ಬಾಷುಮಿಯಾ ಸರ್ ಅವರು ಏನಪ್ಪಾ ಅಂತಂದ್ರೆ ಬಂದು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರಶ್ನೆ ಕೇಳುವುದರ ಮೂಲಕ ಉದ್ಘಾಟಿಸಲಿದ್ದಾರೆ. ಓಕೆ ಸರ್, ಯಾರಿಗೆ ಕೇಳ್ರಿ, ಇವ್ರು ಯಾರು ಹೇಳ್ತಾರೆ ಸರ್.
ಇಲ್ಲ ಕ್ವಶನ್ ಹೇಳಪ್ಪ ಕ್ವಶನ್.
ಚಂದ್ರಯಾನ ಮೂರು ಚಂದ್ರಯಾನ ಮಾಡಿದ್ರು ಅಂತ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ.
ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಂಬುದು ಸರಿಯಾದ ಉತ್ತರ. ಒಟ್ಟು ಐದು ತಂಡಗಳನ್ನ ಮಾಡಿದೀವಿ. ಸೊ ಈ ತಂಡಗಳ ಹೆಸರು ಯಾವ ರೀತಿ ಕೊಟ್ಟಿದೀವಿ ಅಂತಂತಂದ್ರೆ, ಚಂದ್ರಯಾನ ಮೂರರಲ್ಲಿ ಭಾಗವಹಿಸಿದಂತ ಏನು ವಿಜ್ಞಾನಿಗಳಂದ್ರೆ ಅವ್ರ ಹೆಸರನ್ನೇ ನಿಮ್ಮ ತಂಡಗಳಿಗೆ ಹೆಸರನ್ನ ಕೊಟ್ಟಿದೀವಿ. ಸೊ ಮೊದಲನೇ ತಂಡ ಎಸ್ ರಾಮನಾಥನ್, ಇವ್ರೇನಪ್ಪಾ ಅಂದ್ರೆ ಇಸ್ರೋದ ಅಧ್ಯಕ್ಷರು, ಬೆಂಗಳೂರಿನಲ್ಲಿ ಇದೆ ಸಂಸ್ಥೆ, ಅದರ ಅಧ್ಯಕ್ಷರು ಎಸ್ ಸೋಮನಾಥನ್.
ಹ್ಮ್ ಹ್ಮ್. ಹೌದು ಹೌದು.
ನಿಮ್ ಟೀಮ್ ಹೆಸರು ಎಸ್ ಸೋಮನಾಥನ್. ಸೊ ಎರಡನೇ ಟೀಮ್ ತಂಡದ ಹೆಸರು ರಿತು ಕರ್ದಿಯಾಳ್, ರಿತು ಕರ್ದಿಯಾಳ್ ಇವರು ಏರೋಸ್ಪೇ ಏರೋಸ್ಪೇಸ್ ಇಂಜಿನಿಯರ್ ಆಗಿದ್ರು ಇವರು, ಎರಡನೇ ತಂಡದ ಹೆಸರು.
ಹ್ಮ್ ಹ್ಮ್
ಸೊ ಮೂರನೇ ತಂಡದ ಹೆಸರು ಪಿ ವೀರಮುತ್ತುವೇಲ್.
ಹ್ಮ್.
ಸೊ ಇವರು ಯೋಜನಾ ನಿರ್ದೇಶಕರಾಗಿದ್ರು. ಸೊ ನಾಲ್ಕನೇ ತಂಡ ಎ ರಾಜನ್, ಇವರು ಎಲ್ ಎ ಬಿಯ ಮುಖ್ಯಸ್ಥರಾಗಿದ್ರು. ಸೊ ನೆಕ್ಸ್ಟ್ ಐದನೇ ತಂಡ ಬಂದ್ಬಿಟ್ಟು ಡಾಕ್ಟರ್ ವಿ ನಾರಾಯಣ್, ನಿರ್ದೇಶಕರು ಲಿಕ್ವಿಡ್ ಪ್ರೊಫೆಷನಲ್ ಸಿಸ್ಟಮ್ ಸೆಂಟರ್, ಅಂದ್ರೆ ಎಲ್ ಪಿ ಎಸ್ ಅಂತ ಕರಿತೀವಿ. ಈ ಒಂದು ಐದು ವಿಜ್ಞಾನಿಗಳೇನಪ್ಪಾ ಅಂತಂದ್ರೆ ಇದರ ಜೊತೆಗೆ ಇನ್ನೂ ಕಾಣದ ಕೈಗಳು ಅಂತ ಹೇಳ್ತೀವಿ, ಬಹಳಷ್ಟು ವಿಜ್ಞಾನಿಗಳದಾರ.
ಹಾ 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 ಹಾ.
ಇವು ಒಂದ್ ಐದಾರು ಜನರಿಂದ ಆಗೋದಲ್ಲ, ದೊಡ್ಡ ತಂಡ ಇದೆ.
ಆಗಲ್ಲ.
ಸೊ ಅಂತರೆಲ್ಲ ಸೇರ್ಬಿಟ್ಟು ಚಂದ್ರಯಾನ ಮೂರನ್ನ ಉಡಾವಣೆ ಯಾವಾಗ ಮಾಡಿದ್ರು?
ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು.
ಹದಿನಾಲ್ಕು ಜುಲೈ ಎರಡ್ ಸಾವಿರ ಉಡಾವಣೆ ಮಾಡಿದ್ರು. ಅದು ಹೋಗಿ ಚಂದ್ರ ಚಂದ್ರ ಏನದಲ್ಲ ಅಲ್ಲಿ ದಕ್ಷಿಣ ತುದಿಗೆ ಏನಪ್ಪಾ ಅಂದ್ರೆ ಹೋಗಿ ಇಳೀತು. ಎಸ್, ಓಕೆ. ಸೊ ಈಗ ರಸಪ್ರಶ್ನೆ ಕಾರ್ಯಕ್ರಮ ಆಲ್ರೆಡಿ ಏನಪ್ಪಾ ಅಂದ್ರೆ ಕಡಬೂರ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನಪ್ಪಾ ಅಂತಂದ್ರೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು. ವಿದ್ಯಾರ್ಥಿಗಳೇ, ಆಲ್ರೆಡಿ ಇಲ್ಲಿ ಒಟ್ಟು ಎಷ್ಟಪ್ಪ ಅಂತಂದ್ರೆ ಐದು ತಂಡಗಳನ್ನಾಗಿ ಮಾಡಿದ್ದೇವೆ. ಸೊ ಈ ಐದು ತಂಡಗಳ ಹೆಸರು ಗೊತ್ತಾಯ್ತಾ ನಿಮ್ ನಿಮ್ ತಂಡದ ಹೆಸರು? ಓಕೆ. ಸೊ ಈಗ ಒಟ್ಟು ನಾಲ್ಕು ಸುತ್ತುಗಳಿರ್ತವೆ. ನೇರ ಪ್ರಶ್ನೆಗೆ ಹತ್ತು ಅಂಕ, ಬೋನಸ್ ಪಾಯಿಂಟ್ಸ್. ಬೋನಸ್ ಪಾಯಿಂಟ್ಸ್ ಅಂದ್ರೆ ಯಾರಿಗೆ ಕೇಳಿರ್ತೀನಿ ಅವ್ರಿಗೆ ಹೇಳಿಲ್ಲ ಅಂದ್ರೆ ಕ್ವಶನ್ ಪಾಸ್ ಆಗುತ್ತೆ, ಹೆಚ್ಚಿಗೆ ಟೈಮ್ ತಗೊಳ್ಳೋದಿಲ್ಲ, ಅಲ್ಲಿ ಮುಂದೆ ಪಾಸ್ ಆಗುತ್ತೆ, ಕ್ವಶನ್ ಮತ್ತೆ ರಿಪೀಟ್ ಮಾಡೋದಿಲ್ಲ. ಅರ್ಥ ಆಯ್ತಾ? ಬೋನಸ್ ಐದು ಮಾರ್ಕ್ಸ್ ಇರ್ತದೆ. ಸೊ ಹಾಗಾಗಿ ಎಚ್ಚರದಿಂದ ನಿಮ್ಮ ಟೀಮ್ ನಲ್ಲಿ ಡಿಸ್ಕಸ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ ನೀವು ಆನ್ಸರ್ ಅನ್ನ ಹೇಳ್ಬೇಕು. ಕ್ಲಿಯರಾ? ಒಬ್ರು ಹೇಳ್ಬೇಕಷ್ಟೇ, ಎಲ್ಲರೂ ಹೇಳೋದ ಅವಶ್ಯಕತೆ ಇಲ್ಲ. ಸೊ ಮೊದಲಿಗೆ ಮೊದಲನೇ ತಂಡ ಎಸ್ ಸೋಮನಾಥನ್, ಇವರು ಇಸ್ರೋನ ಈಗಿನ ಅಧ್ಯಕ್ಷರು. ಅವರಿಗೆ ಮೊದಲನೇ ಪ್ರಶ್ನೆ, Chandrayaan ಮೂರು ಮಿಷನ್ ನ ರೋವರ್ ಅನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಚಂದ್ರಯಾನ ಮೂರು ಮಿಷನ್ ರೋವರ್ ಅನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಎಸ್ ಸೋಮನಾಥನ್ ತಂಡಕ್ಕೆ take your own time.
Ritu Karidhal.
Ritu Karidhal. So ಮೊದಲನೇ ತಂಡಕ್ಕೆ ಏನಪ್ಪಾ ಅಂದ್ರೆ ನೇರವಾದ ಪ್ರಶ್ನೆಗೆ ತಪ್ಪಾದ ಉತ್ತರವನ್ನು ಕೊಟ್ಟು ಹತ್ತು ಅಂಕಗಳನ್ನ ಕಳ್ಕೊಂಡಿದ್ದಾರೆ. ಮುಂದಿನ ತಂಡಕ್ಕೆ ಬೋನಸ್ ಮಾರ್ಕ್ಸ್ ಸಲುವಾಗಿ ಚಂದ್ರಯಾನ ಮೂರರಲ್ಲಿ ರೋವರ್ ಅಂತ ಇತ್ತು, ಅದರ ಹೆಸರೇನು? ರೋವರ್ ಅದರ ಹೆಸರು
ಪ್ರಜ್ಞಾನ.
ಪ್ರಜ್ಞಾನ. ಸರಿಯಾದ ಉತ್ತರ, ಚಪ್ಪಾಳೆ. ಸೊ ಎಸ್ ಸೋಮನಾಥನ್ ತಂಡ ಜೀರೋ, ಸೊ ಇವರಿಗೆ ಪ್ಲಸ್ ಫೈವ್. ಈಗ ಎರಡನೇ ತಂಡ ರಿತು ಕರಿದ ಇವರಿಗೆ ನೇರವಾದ ಪ್ರಶ್ನೆ, ಚಂದ್ರಯಾನ ಮೂರ್ಗಾಗಿ ಯಾವ ಲಾಂಚರ್ ಅನ್ನ ಬಳಸಲಾಯಿತು? ಯಾವ ಲಾಂಚರ್ ಎದರ ಮೂಲಕ ಹಾರಿಸಿದ್ರು? ಚಂದ್ರಯಾನ ಮೂರು ಯಾವ ಲಾಂಚರ್ ಅನ್ನ ಬಳಸಲಾಯಿತು?
G L U S M K three.
ಇನ್ನೊಂದ್ಸರಿ ಸ್ವಲ್ಪ correction.
G L G L U G S G S L U M K.
ಹ್ಮ್ ಹೇಳಿ, ನೀವು ಡಿಸ್ಕಷನ್ ಮಾಡ್ಕೊಂಡು ಯಾರಾದ್ರೂ ಹೇಳ್ಬೋದು ಒಬ್ರು.
G L S V equal to M.
ಹ್ಮ್ ಒಬ್ರು ಹೇಳ್ಬೇಕು, ಒಬ್ರು ಹೇಳ್ಬೇಕು. ಹ್ಮ್
G S L V is equal to M K three.
G S L V M K three ಎಂಬುದು ಸರಿಯಾದ ಉತ್ತರ.
M three.
ಸೊ ಇಲ್ಲ ಮುಂದಿನ ಟೀಮ್ದವ್ರು ಏನಪ್ಪಾ ಅಂದ್ರೆ ಈ ತರ ಡಿಸ್ಕಷನ್ ಒಬ್ಬರು ಮಾತ್ರ ಆನ್ಸರ್, ಮತ್ತೆ ಅವಕಾಶ ಸಿಗೋದಿಲ್ಲ. ಪರವಾಗಿಲ್ಲ, ಗುಡ್. ಸೊ ನೇರವಾದ ಪ್ರಶ್ನೆ ರಿತು ಕರಿದ ಹತ್ತು ಅಂಕಗಳನ್ನು ಗಳಿಸಿದ್ದಾರೆ. ಮುಂದಿನ ಪ್ರಶ್ನೆ, ಚಂದ್ರಯಾನ ಮೂರು ಮಿಷನ್ಗೆ ಎಷ್ಟು ವೆಚ್ಚವಾಯಿತು? ವೆಚ್ಚ ಅಂದ್ರೆ ಎಷ್ಟು?
ಆರ್ನೂರು ಕೋಟಿ. ಆರ್ನೂರು.
ಆರ್ನೂರು ಕೋಟಿ ಸರಿಯಾದ ಉತ್ತರ, ಚಪ್ಪಾಳೆ. ಸೊ ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳನ್ನು ಪಡೆದು ತಮ್ಮ ಅಕೌಂಟ್ ಅನ್ನು ಓಪನ್ ಮಾಡಿದ್ದಾರೆ. ಈಗ ಮುಂದಿನ ತಂಡ ಎ ರಾಜರಾಜನ್ ಅವರಿಗೆ ನೇರವಾದ ಪ್ರಶ್ನೆ, ಚಂದ್ರಯಾನ ಮೂರರ ಒಟ್ಟು ತೂಕ ಎಷ್ಟಿದೆ? ತೂಕ
ಮೂರು ಸಾವಿರದ ಒಂಬೈನೂರು ಕಿಲೋ ಗ್ರಾಂಗಳು.
ಕಿಲೋ ಗ್ರಾಮ್ ಮೂರ್ ಸಾವಿರದ ಒಂಬೈನೂರು ಕಿಲೋಗ್ರಾಮ್ ಎಂಬುದು ಸರಿಯಾದ ಉತ್ತರ, ಚಪ್ಪಾಳೆ.
ಗ್ರಾಮಗಳು.
ಎಸ್, ಈಗ ನೆಕ್ಸ್ಟ್ ಮುಂದಿನ ತಂಡ ಐದನೇ ತಂಡ. ಸೊ ಡಾಕ್ಟರ್ ವಿ ನಾರಾಯಣ್ ಅಂತ. ಸೊ ನಿಮ್ಮ ಪ್ರಶ್ನೆ, Chandrayaan ಮೂರು ಮಿಷನ್ ನ ನಿರ್ದೇಶಕರು ಯಾರು? Who is the director of Chandrayaan three?
Ritu Karidhal.
Ritu Karidhal. ಸರಿಯಾದ ಉತ್ತರ. ಹತ್ತು ಅಂಕಗಳನ್ನು ಗಳಿಸಿದ್ದಾರೆ. ಸೊ ಇಲ್ಲಿಗೆ ಮೊದಲ ಸುತ್ತು ಕಂಪ್ಲೀಟ್. ಈಗ ಎರಡನೇ ಸುತ್ತು ಹೋಗೋಣ. ಈಗ ಎಸ್ ಸೋಮನಾಥನಿಂದ ಬಂದಿದ್ರಿ ಈ ತರ ಕ್ಲಾಕ್ ವೈಸ್, ಈಗ ಆಂಟಿ ಕ್ಲಾಕ್ ವೈಸ್. ಮತ್ತೆ ನಿಮಗೆ ನೇರವಾದ ಪ್ರಶ್ನೆ, Chandrayaan ಮೂರು ಚಂದ್ರನ ಮೇಲೆ ಎಲ್ಲಿ ಇಳಿಸಲಾಯಿತು?
ದಕ್ಷಿಣ ಧ್ರುವದ ಹತ್ತಿರ ಇಳಿಸಲಾಯಿತು.
ದಕ್ಷಿಣ ಧ್ರುವದ ಹತ್ತಿರ. ಸರಿಯಾದ ಉತ್ತರ. ಎರಡನೇ ಸುತ್ತಿನಲ್ಲಿ ಸೊ ನೇರವಾದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ನಾರಾಯಣ ತಂಡ ಹತ್ತು ಅಂಕಗಳನ್ನು ಗಳಿಸಿದೆ. ಈಗ ನಿಮ್ಮ ತಂಡಕ್ಕೆ Chandrayaan ಮೂರು ಯಾವಾಗ ಲ್ಯಾಂಡಿಂಗ್ ಮಾಡಲಾಯಿತು? ಯಾವಾಗ ಲ್ಯಾಂಡ್ ಆಯಿತು Chandrayaan ಮೂರು? ದಿನಾಂಕ, ತಿಂಗಳು, ವರ್ಷ ಮತ್ತು ಸಮಯ.
ಅಕ್ಟೋ ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸಂಜೆ ಆರು ನಾಲ್ಕಕ್ಕೆ
ನೀವು ಹೇಳಿದ ಉತ್ತರ ತಪ್ಪಾಗಿದೆ.
ಸುಮಾರಿಗೆ.
ಸೊ ಕ್ವಶನ್ ಮುಂದೆ ಏನಪ್ಪಾ ಅಂದ್ರೆ ಪಾಸ್ ಮಾಡಲಾಗ್ತದೆ ಬೋನಸ್ ಪಾಯಿಂಟ್ ಸಲುವಾಗಿ.
ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು.
ಇದು ಕೂಡ ತಪ್ಪಾದ ಉತ್ತರ. Next pass to this team. Fast, ಬೋನಸ್ಗೆ ಜಾಸ್ತಿ ಟೈಮ್ ಕೊಡಲ್ಲ.
ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತು.
No, wrong answer. Next, Chandrayaan ಮೂರು ಲ್ಯಾಂಡಿಂಗ್ ಯಾವಾಗ ಮಾಡಲಾಯಿತು ಹೇಳಿ?
ಅಕ್ಟೋಬರ್ ಎರಡು ಆರು ಗಂಟೆ ನಾಲ್ಕು.
ತಪ್ಪಾದ ಉತ್ತರ. Next question pass to here.
October ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಆರು ಪಾಯಿಂಟ್ ನಾಲ್ಕು ಸೆಕೆಂಡ್.
ತಪ್ಪಾದ ಉತ್ತರ. ಸೊ ನಿಮ್ ಟೀಮ್ಗೆ ನೇರವಾದ ಪ್ರಶ್ನೆ ಕೇಳಿದೆ, ಯಾರು ಕೂಡ ಸರಿಯಾಗಿ ಉತ್ತರ ಹೇಳಿಲ್ಲ. ಹಾಗಾಗಿ ಸೊ ಉತ್ತರ ಬಂದ್ಬಿಟ್ಟು ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಸಂಜೆ ಆರು ಗಂಟೆ ನಾಲ್ಕು ನಿಮಿಷಕ್ಕೆ ಏನಪ್ಪ ಅಂದ್ರೆ ಲ್ಯಾಂಡ್ ಆಗುತ್ತೆ. ಓಕೆ, ಈಗ ನೇರ ನೇರವಾದ ಪ್ರಶ್ನೆ ನಿಮ್ಮ ಟೀಮ್ಗೆ. Chandrayaan ಎರಡು, Chandrayaan ಮೂರು ಅಂದ್ರೆ ಇದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ಇನ್ನೂ ಎರಡು ಆಗಿದಾವೆ. Chandrayaan ಒಂದು, Chandrayaan ಎರಡು, ಈಗ Chandrayaan ಮೂರು. Chandrayaan ಎರಡು Chandrayaan ಮೂರನ್ನು ಹೇಗೆ ಸ್ವಾಗತಿಸಿತು ಅಂದ್ರೆ ನಿಮ್ಮ ಮನೆಗೆ ಬಂದಂತ ಬೀಗರಿಗೆ ಯಾವ ತರ ಸ್ವಾಗತ ಮಾಡ್ತಿರಲ್ಲ, ಅದು ಕೂಡ ಏನಪ್ಪಾ ಅಂದ್ರೆ Chandrayaan ಎರಡು ಮೊದಲು ಹೋಗಿತ್ತು, ಅದು ಮೂರಕ್ಕೆ ಸ್ವಾಗತ ಕೋರ್ತದಂತೆ. ಯಾವ ರೀತಿ ಸ್ವಾಗತ ಮಾಡ್ತದೆ?
ಸ್ವಾಗತ ಗೆಳೆಯ.
ಸ್ವಾಗತ ಗೆಳೆಯ. ಸರಿಯಾದ ಉತ್ತರ.
ಮೂರನೇ ತಂಡಲ್ಲ, ನೇರ ಮುಖ್ಯವಲ್ಲ, ನೇರವಾದ ಪ್ರಶ್ನೆ ಹತ್ತು ಅಂಕಗಳು. ನೆಕ್ಸ್ಟ್ ನಿಮ್ಮ ತಂಡಕ್ಕೆ ನೇರವಾದ ಪ್ರಶ್ನೆ. Chandrayaan ಮೂರು ಮಿಷನ್ ಹಿಂದಿರುವ ರಾಕೆಟ್ನ ಮಹಿಳೆ ಅಂತ ಯಾರಿಗೆ ಕರೀತಾರೆ? ರಾಕೆಟ್ ಮಹಿಳೆ.
Ritu Karidhal.
ಸರಿಯಾದ ಉತ್ತರ ರೀತು. ಈ ತಂಡದ
Ritu Karidhal.
S, ಅದೇ ಉತ್ತರ. ಬೋನಸ್ ಪಾಯಿಂಟ್ ನೇರ
ನೇರ.
ನೇರ. ನೆಕ್ಸ್ಟ್ ನಿಮಗೆ ನೇರವಾದ ಪ್ರಶ್ನೆ. ಆಗಸ್ಟ್ ಇಪ್ಪತ್ತ್ ಮೂರರಂದು ಚಂದ್ರಯಾನ ಮೂರರ ಸ್ಮರಣಾರ್ಥವಾಗಿ ಯಾವ ದಿನವೆಂದ ದಿನವೆಂದು ಪ್ರಧಾನಮಂತ್ರಿ ಘೋಷಿಸಿದರು? ಯಾವತ್ತದು ಲ್ಯಾಂಡಿಂಗ್ ಐತಲ್ಲ, ಅವತ್ತಿನ ದಿನವನ್ನ ವಿಶೇಷ ದಿನ ಅಂತ ತಿಳ್ಕೊಂಡು ನಮ್ಮ ದೇಶದ ಪ್ರಧಾನಿಯಾದ ಶ್ರೀ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರಂದ್ರ ಆ ದಿನವನ್ನ ಯಾವ ದಿನ ಆಚರಣೆ ಮಾಡ್ರಿ ಅಂತ ಹೇಳಿದ್ರು. ಡಿಸ್ಕಷನ್ ಮಾಡ್ಕೋಬೇಕು ಟೀಮ್ನಲ್ಲಿ, ಡಿಸ್ಕಷನ್ ಮಾಡ್ಕೊಂಡು ಫೈನಲ್ ಆನ್ಸರ್. ನೋ ಹೇಳಿ ಯಾವ ದಿನ ಅಂತ.
ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು.
ನಾನು ಕ್ವಶನ್ ಅನ್ನು ಅರ್ಥ ಮಾಡ್ಕೊಳ್ಳಿ, ನೀವು ತಪ್ಪಾದ ಉತ್ತರ ಕೊಡ್ರಿ. ಸೊ ಯಾವ ದಿನಾಚರಣೆ, ಈಗ ಫಾರ್ ಎಕ್ಸಾಂಪಲ್ ಈಗ ಮುಂದೆ ಬರುವಂತ ಸೆಪ್ಟೆಂಬರ್ ಐದನೇ ತಾರೀಕು ಯಾವ್ದು ಯಾವ ದಿನಾಚರಣೆ ಮಾಡ್ತಾರೆ? ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆನ, ಮಕ್ಕಳ ದಿನಾಚರಣೆನ? ಅದೇ ತರ ಏನಪ್ಪಾ ಅಂತಂದ್ರೆ ಅದು ಲ್ಯಾಂಡಿಂಗ್ ಏನ್ ಮಾಡ್ತೀವಿ ಇಪ್ಪತ್ತ್ ಮೂರನೇ ಆಗಸ್ಟ್ಗ ಮೋದಿಜಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಯಾವ ದಿನವನ್ನಾಗಿ ಮಾಡಿದ್ರು ಅಂತ ಅವರು ರಾಂಗ್ ಹೇಳಿದ್ದಾರೆ. ಸೊ ನಿಮ್ಗೆ ಪಾಸ್.
ಬಾಹ್ಯಾಕಾಶ ದಿನ.
ಯಾವ ಬಾಹ್ಯಾಕಾಶ ದಿನ?
ರಾಷ್ಟ್ರೀಯ ಬಾಹ್ಯಾಕಾಶ ದಿನ.
ರಾಷ್ಟ್ರೀಯ ಬಾಹ್ಯಾಕಾಶ. ಸರಿಯಾದ ಉತ್ತರ. ನಿಮ್ಗೆ ಪ್ಲಸ್ ಫೈವ್. ಹಂಗೆ ನೋಡ್ಬೇಕು, ಮಾರ್ಕ್ಸ್ ಕರೆಕ್ಟ್ ಕೊಡ್ತಾರೆ. ಮತ್ತೆ ಒಳ್ಳೆ ದಿನ ಬೇರೆ ಟೀಮ್ ಹೋಗಂಗ ಬೋನಸ್. ರೈಟ್. ಈಗ ನೇರವಾದ ಪ್ರಶ್ನೆ ಮುಗೀತಾ? ನಿಮ್ಗೆ ಕೇಳ್ಬೇಕಾ? ಈಗ ಆಯ್ತಲ್ಲ?
ಆಯ್ತು.
ಓಕೆ, ಈಗ ಮತ್ತೆ ವಾಪಸ್ ಈ ತರ ಬರೋಣ. ಈಗ ಮೂರನೇ ಸುತ್ತು ನೇರವಾದ ಪ್ರಶ್ನೆ ನಿಮ್ಮ ತಂಡಕ್ಕೆ. ಚಂದ್ರಯಾನ ಮೂರು ಲ್ಯಾಂಡಿಂಗ್ ಸಾಫ್ಟ್ಗೆ ಸಾಫ್ಟ್ ಲ್ಯಾಂಡಿಂಗ್ ಅಂತ ಕರೀತಾರೆ. ಆ ಸಾಫ್ಟ್ ಲ್ಯಾಂಡಿಂಗ್ ಏನಂತ ಹೆಸರಿಟ್ರು? ಎದ್ದಿಂದ ಹೇಳ್ಬೇಕು ಯಾರಾದ್ರೂ ಒಬ್ರು. ಚಂದ್ರಯಾನ ಮೂರು ಲ್ಯಾಂಡಿಂಗ್ ಮಾಡಿರುವಂತ ಲ್ಯಾಂಡಿಂಗ್ ಸಾಫ್ಟ್ ಲ್ಯಾಂಡಿಂಗ್ಗೆ ಏನಂತ ಕರೆದ್ರು ಹೆಸರು? ಏನಂತ ಹೆಸರಿಟ್ರು? ರೀತು ತಪ್ಪಾದ ಉತ್ತರ. Next pass to year.
Vikram.
Vikram ತಪ್ಪಾದ ಉತ್ತರ. Question pass to this team. Chandrayaan ಮೂರು ಸಾಫ್ಟ್ ಲ್ಯಾಂಡಿಂಗ್ ಅನ್ನ ಏನೆಂದು ಹೆಸರಿಡಲಾಗಿದೆ? ಹೆಚ್ಚಿಗೆ ಟೈಮ್ ಇರೋದಿಲ್ಲ, ಪಾಸ್ ಆಗಿದ್ದಕ್ಕೆ. Next pass to this team. ಗೊತ್ತಿಲ್ಲ? ಕ್ವಶನ್ ಹೇಳಿದಲ್ಲ, ರಿಪೀಟ್ ಆಗಲ್ಲ ಕ್ವಶನ್, ಒಂದೇ ಸರಿ ಪಾಸ್ ಆಗಿರೋ ಕ್ವಶನ್ ಇದೆ. ಅದು ರಾಕೆಟ್ ಎಲ್ಲಿ ಇಳಿತು ಉಪಗ್ರಹ, ಅದಕ್ಕೆ ಏನಂತ ಹೇಳ್ತಾರೆ ಆ ಸ್ಥಳಕ್ಕೆ ಹೆಸರು? ನೆಕ್ಸ್ಟ್ ಇಯರ್ ಗೊತ್ತಿಲ್ಲ. ಓಕೆ, ಐದು ಟೀಮ್ದವರಿಗೆ ಗೊತ್ತಿಲ್ಲ. ಚಂದ್ರಯಾನ ಮೂರು ಏನ್ ಸಾಫ್ಟ್ ಲ್ಯಾಂಡಿಂಗ್ ಮಾಡ್ತದ, ಅದಕ್ಕೆ ಹೆಸರು ಏನಿಟ್ರಪ್ಪ ಅಂದ್ರೆ ಶಿವಶಕ್ತಿ ಪಾಯಿಂಟ್ ಅಂತ ಹೆಸರು. ಶಿವ ಶಕ್ತಿ ಪಾಯಿಂಟ್ ಅಂತ ಹೆಸರಿಟ್ರು. ಈಗ ನೆಕ್ಸ್ಟ್ ನೇರವಾದ ಪ್ರಶ್ನೆ ಏನಾದ್ರು ನಿಮ್ಗೆ? ಎಸ್. ಸೊ ಎರಡನೇ ತಂಡ ರಿತು ಕರಿನಾ ತಂಡಕ್ಕೆ ನೇರವಾದ ಪ್ರಶ್ನೆ, ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿಯಲಿರುವ ಲ್ಯಾಂಡರ್ನ ಹೆಸರೇನು? ಲ್ಯಾಂಡರ್ನ ಹೆಸರೇನು? ಏನ್ ಇಳೀತಲ್ಲಿ ಲ್ಯಾಂಡರ್, ಅದ್ರ ಹೆಸರು? ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿದಂತ ಲ್ಯಾಂಡರ್ನ ಹೆಸರೇನು? ಲ್ಯಾಂಡರ್ ಒಂದು ಹೆಸರು ಇಟ್ಟಿದ್ರು. ಲ್ಯಾಂಡಿಂಗ್ ಅಂದ್ರೆ ಹೋಗಿ ಇಳಿಯೋದು. ಯೋಚನೆ ಮಾಡಿ ಹೇಳ್ರಿ. ನೋ, ಗೊತ್ತಿಲ್ವಾ? ನೇರವಾದ ಪ್ರಶ್ನೆ ರಿತು ಕಲ್ಯಾಣ ತಂಡಕ್ಕೆ. ಹ್ಮ್ ವಿಕ್ರಮ್. ವಿಕ್ರಮ್ ಎಂಬುದು ಸರಿಯಾದ ಉತ್ತರ. ಚಪ್ಪಾಳೆ. ಸೊ ನಿಮ್ಮ ತಂಡಕ್ಕೆ ಮೂರನೇ ಸುತ್ತಿನಲ್ಲಿ ಇವ್ರು ಸೊನ್ನೆನಾ?
ಮೂರು.
ನಿಮ್ಗೆ ಬೋನಸ್ ಇವ್ರಿಗೆ ಮತ್ತೆ ನೀವು ಹೇಳಿದ್ರ ಆನ್ಸರ್ ಅವರಿಗೆ ನೇರ, ನೀವು ಬೋನಸ್ ಬಂದಲ್ಲ. ನೇರವಾದ ಪ್ರಶ್ನೆ, Chandrayaan ಮೂರು ಮಿಷನ್ ಸಮಯದಲ್ಲಿ ಇಸ್ರೋನ ನಿರ್ದೇಶಕರು ಯಾರಾಗಿದ್ರು? Chandrayaan ಮೂರು ಮಿಷನ್ ಸಮಯದಲ್ಲಿ ಇಸ್ರೋನ ನಿರ್ದೇಶಕರು ಯಾರಾಗಿದ್ರು? ನೇರವಾದ ಪ್ರಶ್ನೆ ವೀರಮುತ್ತುವೇಲ್ ಟೀಮ್ಗೆ. ಮುಂದಿನ ಟೀಮ್ದವ್ರು ರೆಡಿ ಇರಬೇಕು, ಕ್ವಶನ್ ರಿಪೀಟ್ ಮಾಡೋದಿಲ್ಲ. ಡಿಸ್ಕಷನ್ ಮಾಡ್ಕೋಬೇಕು. ಒಂದು ಆನ್ಸರ್ ಕೊಡ್ರಿ. ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳು, ಬೋನಸ್ಗೆ ಐದು ಅಂಕಗಳು.
ರಿತು ಕರ್ದ ಕರ್ದ
ರಿತು ಕರ್ದಿಯಾಳ್ ತಪ್ಪಾದ ಉತ್ತರ. ಕೂತ್ಕೊಡ್ರಿ. Next pass.
S Somanath.
S Somanathan ಎಂಬುದು ಸರಿಯಾದ ಉತ್ತರ. ಚಪ್ಪಾಳೆ.
ಬೋನಸ್ ಅಂಕಗಳನ್ನ ಪಡ್ಕೊಂಡಿದ್ದಾರೆ ಎ ರಾಜರಾಜನ್ ತಂಡದವರು. ಈಗ ಎ ರಾಜರಾಜನ್ ತಂಡದವರಿಗೆ ನೇರವಾದ ಪ್ರಶ್ನೆ. ಚಂದ್ರಯಾನ ಮೂರರಲ್ಲಿ ರೋವರ್ ಮತ್ತು ಲ್ಯಾಂಡರ್ನ ಜೀವಿತಾವಧಿ ಎಷ್ಟು? ಎಷ್ಟು ದಿನ ಅದು ಅಲ್ಲಿ ವಾಸ ಮಾಡ್ತದೆ, ಎಷ್ಟು ದಿನ ಬದುಕ್ತದೆ? ಚಂದ್ರಯಾನ ಮೂರರಲ್ಲಿ ರೋವರ್ ಮತ್ತು ಲ್ಯಾಂಡರ್ನ ಜೀವಿತಾವಧಿ ಎಷ್ಟು?
ಹದ್ ಹದಿನಾ ಹದಿನಾಲ್ಕು ಭೂಮಿಯ ಚಂದ್ರನ ದಿನ, ಒಂದು ಚಂದ್ರನ ದಿನ.
ಹ್ಮ್ ಒಂದು ಇನ್ನೊಂದ್ಸರಿ.
ಹದಿನಾಲ್ಕು ಭೂಮಿಯ ಚಂದ್ರನ ದಿನ, ಒಂದು ಚಂದ್ರನ ದಿನ.
ಅಂದ್ರೆ ಸೊ ಉತ್ತರ ninety percent ninety nine percent ಓಕೆನೆ. ಸೊ ಅದೇನಂದ್ರೆ ಒಂದು ಚಂದ್ರನ ದಿನ. ಒಂದು ಚಂದ್ರನ ದಿನ ಅಂದ್ರೆ ನಮ್ಮ ಭೂಮಿ ಮೇಲೆ ಎಷ್ಟು ದಿನ ಆಗ್ತದೆ ಗೊತ್ತಾ? ಹದಿನಾಲ್ಕು ದಿನಗಳು. ಎಷ್ಟು ದಿನ? ಹದಿನಾಲ್ಕು ದಿನ. ಅಂದ್ರೆ ಹದಿನಾಲ್ಕು ದಿನ ಅಲ್ಲಿ ಇರ್ತದ ಅದು. ಇದ್ದು ಬಿಟ್ಟು ತನ್ನ ಕೆಲಸವನ್ನ ಏನೇನು ಸಂಶೋಧನೆ ಅಲ್ಲಿ ನೀರಿನ ಅಂಶ ಇದನ್ನ ಯಾವ್ಯಾವ ರಾಸಾಯನಿಕ ವಸ್ತುಗಳು ಸಿಗ್ತವೆ ಅದೆಲ್ಲ ಪರೀಕ್ಷೆ ಮಾಡುವಂತೆ ಇರುವಂತ ದಿನಗಳು, ಅವಧಿ ಅಂತ ಕರೀಬೋದು. ಎಷ್ಟು ದಿನ?
ಹದಿನಾಲ್ಕು.
ಎಷ್ಟು ದಿನ?
ಹದಿನಾಲ್ಕು.
ನಮ್ಮ ಭೂಮಿ ಕಂಪೇರ್ ಮಾಡಿದ್ರೆ ಹದಿನಾಲ್ಕು ದಿನ, ಆದ್ರೆ ಚಂದ್ರನಲ್ಲಿ ಒಂದೇ ದಿನ ಅಂತ ಕರೀತಾರೆ.
ಒಂದೇ ದಿನ.
ಚಪ್ಪಾಳೆ ಮಾಡ್ರಿ ಇನ್ನೊಂದ್ಸರಿ. ಸೊ ಇವರಿಗೆ ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ಡಾಕ್ಟರ್ ವಿ ನಾರಾಯಣ್ ತಂಡಕ್ಕೆ ನೇರವಾದ ಪ್ರಶ್ನೆ. ಎಷ್ಟು ದೇಶಗಳು ಚಂದ್ರನ ಮೇಲೆ ಬಾಹ್ಯಾಕಾಶ ನೌಕೆಯನ್ನ ಯಶಸ್ವಿಯಾಗಿ ಇಳಿಸಿವೆ ಇಲ್ಲಿವರೆಗೆ?
ನಾಲ್ಕು.
ನಾಲ್ಕು ದೇಶಗಳು.
ನಾಲ್ಕು.
ಹ್ಮ್ ಯಾವ್ಯಾವ ಅಂತ ಹೇಳ್ಬೋದಾ?
ಹಾಂ ರೀ.
ಇದಕ್ಕಿಂತ ನಮ್ಮ ಭಾರತ ಎಷ್ಟನೇ ದೇಶ? ಎಷ್ಟನೇ ದೇಶ ಹೇಳಿದಲ್ಲ ಆನ್ಸರ್?
ನಾಲ್ಕು.
ನಾಲ್ಕನೇ ದೇಶ. ಹಾಗಾದ್ರೆ ಇದಕ್ಕಿಂತ ಮೂರನೇ ದೇಶಗಳು ಯಾವ ಮೊದಲು?
ರಷ್ಯಾ,
ಹ್ಮ್ ಹ್ಮ್ ಮತ್ತೆ U K, United State, United State of America, U S A ಅಂತ ಕರಿತೀವಿ.
ಚೀನಾ, U S A.
U S A, Russia, China. Next ನಮ್ದು ನಾಲ್ಕನೇ ಸ್ಥಾನ ಯಾರು? ಭಾರತ. ಬಟ್ ದಕ್ಷಿಣ ತುದಿಗೆ ಇಳಿಸಿರುವಂತ ಮೊಟ್ಟ ಮೊದಲನೇ ದೇಶ ಯಾವುದು? ಭಾರತ. ದಕ್ಷಿಣ ತುದಿಗೆ ಇಳಿಸಿದ್ದು. ಓಕೆ, ಚಪ್ಪಾಳೆ ಹಾಕ್ರಿ ಇವರಿಗೆ. ಓಕೆ, ಇಲ್ಲಿವರೆಗೆ ಎಷ್ಟಪ್ಪ ಅಂತಂದ್ರೆ ಎಷ್ಟು ಸುತ್ತುಗಳು ಕಂಪ್ಲೀಟ್ ಆದವು? ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಮೂರು ಸುತ್ತುಗಳಲ್ಲಿ ಎಷ್ಟೆಷ್ಟು ಅಂಕಗಳನ್ನ ಗಳಿಸಿದ್ದೀರಿ ಅಂತ ಅನ್ನೋದು ಟೋಟಲ್ ಮಾಡೋಣ. ನೆಕ್ಸ್ಟ್ ನಾಲ್ಕನೇ ಸುತ್ತಿಗೆ ಹೋಗೋಣ. ಸೊ ಮೊದಲನೇ ತಂಡ ಎಸ್ ಸೋಮನಾಥನ್ ಇನ್ನೂ ಅಕೌಂಟ್ ಓಪನ್ ಮಾಡಿಲ್ಲ. ಸೊ ಇನ್ನು ಬ್ಯಾಂಕ್ನಾಗ ಅಕೌಂಟ್ ತೆಗೆದಿದೆ. Okay, all the best for fourth round. ನಾಲ್ಕನೇ ಸುತ್ತಲ್ಲಿ ಗೆಲ್ಲುವ ಅವಕಾಶ ಇದೆ. ನೆಕ್ಸ್ಟ್ ರಿತು ಕರಿದಾಳ್ ತಂಡ ಎಷ್ಟು ಅಂಕ ಗಳಿಸಿದೆ? ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತೈದು. ಮೂವತ್ತೈದು ಅಂಕಗಳನ್ನ ಮೂರು ಸುತ್ತುಗಳಲ್ಲಿ ಗಳಿಸಿದೆ. ನೆಕ್ಸ್ಟ್ ವೀರಮುತ್ತುವೇಲ್ ಹತ್ತು, ಹತ್ತು, ಎಷ್ಟು? ಇಪ್ಪತ್ತು ಅಂಕಗಳನ್ನ ಗಳಿಸಿದೆ. ಸೊ ನೆಕ್ಸ್ಟ್ ಎ ರಾಜರಾಜನ್ ಹತ್ತು, ಇಪ್ಪತ್ತು, ಇಪ್ಪತ್ತೈದು.
ಇಪ್ಪತ್ತೈದು.
ರೈಟ್. ನೆಕ್ಸ್ಟ್ ವಿ ನಾರಾಯಣ್ ತಂಡ ಹತ್ತು, ಇಪ್ಪತ್ತು, ಮೂವತ್ತು, ಒಂದು ಐದು, ಮೂವತ್ತು ಐದು.
ಮೂವತ್ತೈದು. ಐದು.
ಸೊ ಈಗ ಮೂರು ಸುತ್ತು, ಮೂರನೇ ಸುತ್ತು ಕಂಪ್ಲೀಟ್ ಆದ್ಮೇಲೆ ಯಾರು ಮೊದಲನೇ ಸ್ಥಾನವನ್ನ ಪಡ್ಕೊಂಡ್ರು ಅಂತ ಸ್ವಲ್ಪ ನೋಡೋದೇ ಆದ್ರೆ ರಿತು ಕರಿದೇವ ಮೂವತ್ತೈದು ಅಂಕಗಳು, ವಿ ನಾರಾಯಣ್ ಮೂವತ್ತೈದು ಅಂಕಗಳು.
ಮೂವತ್ತೈದು.
ಇಬ್ಬರಿಗೆ ಕೂಡ ಚಪ್ಪಾಳೆ ಬರಲಿ. ಎರಡನೇ ಸ್ಥಾನ ಎ ರಾಜರಾಜನ್ ಇಪ್ಪತ್ತೈದು ಅಂಕಗಳು, ಅವ್ರಿಗೆ ಕೂಡ ಚಪ್ಪಾಳೆ. ವೀರಮುತ್ತುವೇಲ್ ಇಪ್ಪತ್ತು ಅಂಕಗಳನ್ನು ಪ- ಪಡ್ಕೊಂಡು ಮುಂದಿನ ಸ್ಥಾನದಲ್ಲಿದ್ದಾರೆ. ಈಗ ಇದು ಫೈನಲ್ ರಿಸಲ್ಟ್ ಅಲ್ಲ, ಇನ್ನೊಂದು ಸುತ್ತಿದೆ. ಮಾರ್ಕ್ಸ್ ಉಲ್ಟಾ ಪಲ್ಟಾ ಆಗ್ಬೋದು, ಒಟ್ಟು ಎಚ್ಚರದಿಂದ. ಹಾ ಈಗ ನೇರವಾದ ಪ್ರಶ್ನೆ, ರಿವರ್ಸ್ ಆರ್ಡರ್ ನಲ್ಲಿ ಬರೋಣ. ಡಾಕ್ಟರ್ ವಿ ನಾರಾಯಣ್ ತಂಡಕ್ಕೆ ನೇರವಾದ ಪ್ರಶ್ನೆ. ಚಂದ್ರಯಾನ ಒಂದು ಬಾಹ್ಯಾಕಾಶ ನೌಕೆಯನ್ನ ಭೂಮಿಯ ಕಕ್ಷೆಗೆ ಯಾವಾಗ ಉಡಾಯಿಸಲಾಯಿತು? ಚಂದ್ರಯಾನ ಒಂದು. ಹಾ
ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಎಂಟು.
ಅಕ್ಟೋಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಎಂಟು ಎಂಬುದು ಸರಿಯಾದ ಉತ್ತರ.
ಸರಿಯಾದ.
ಚಪ್ಪಾಳೆ. ಓಕೆ, ಸೊ ನೇರವಾದ ಪ್ರಶ್ನೆ, ಬೋನಸ್ಗಾಗಿ ಕಾಯ್ತೀರಿ, ನಿಮ್ಮ ಅವಕಾಶ ಮುಗಿದಿದೆ ಈಗ. ನೆಕ್ಸ್ಟ್ ನಿಮ್ಮ ತಂಡಕ್ಕೆ ಇಸ್ರೋನ ವಿಸ್ತೃತ ರೂಪ ಹೇಳಿ. I S R O, ISRO, ಇಸ್ರೋನ ವಿಸ್ತೃತ ರೂಪ ಬಹಳ ಎಚ್ಚರದಿಂದ ಹೇಳ್ಬೇಕು.
ಭಾರತೀಯ
ಕನ್ನಡದಾಗಾದ್ರೂ ಹೇಳ್ಬೋದು, ಇಂಗ್ಲೀಷ್ನಾಗಾದ್ರೂ ಹೇಳ್ಬೋದು.
ಭಾರತೀಯ ಸಂಶೋಧನಾ ಸಂಸ್ಥೆ, ಭಾರತೀಯ ಬಾಹ್ಯಾಕಾಶ ಸಂಶೋ ಸಂಶೋಧನಾ ಸಂಸ್ಥೆ.
ಹ್ಮ್ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಂಗ್ಲೀಷ್ ಹೇಳ್ಬೋದಾ? ಹ? ಕನ್ನಡದಲ್ಲಿ ಸರಿಯಾದ ಉತ್ತರ, ಚಪ್ಪಾಳೆ ಬರಬೇಕು. ಇಂಗ್ಲಿಷ್ನಲ್ಲಿ ಏನ್ ಹೇಳ್ತೀವಪ್ಪ ಅಂದ್ರೆ ಇಸ್ರೋಗ, I S R ಏನ್ ಹೇಳ್ತೀವಿ? Indian Space Research Organisation, Indian Space Research Organisation. Good ಕೊಡು. ಸೊ ಎ ರಾಜರಾಜನ್ ತಂಡಕ್ಕೆ ನೇರವಾದ ಪ್ರಶ್ನೆಗೆ ಯಾವ ತಂಡದವರು ಮಾರ್ಕ್ಸ್ ಬಿಟ್ಕೊಡ್ತಾ ಇಲ್ಲ, ಅವಕಾಶ ಬೋನಸ್ಗಾಗಿ ಕಾಯಿರಿ. ನೆಕ್ಸ್ಟ್ ನಿಮ್ ತಂಡಕ್ಕೆ ನೇರವಾದ ಪ್ರಶ್ನೆ, ಕರ್ನಾಟಕದಲ್ಲಿ ಇಸ್ರೋನ ಮುಖ್ಯ ಕಚೇರಿ ಎಲ್ಲಿದೆ?
ಬೆಂಗಳೂರು.
ಬೆಂಗಳೂರು. ಹೌದಾ? ಅಲ್ಲಿ ಯಾರೋ ನಿಮ್ಮ ಫ್ರೆಂಡ್ ಬೇರೆ ಹೇಳ್ತಾ ಇದ್ದಾರೆ. ಬೆಂಗಳೂರಾ? ಯಾರು ಸರಿಯಾದ ಉತ್ತರ, ಬೆಂಗಳೂರು. ವೀರ ಮುತ್ತುವೇಲ್ ತಂಡ ಹತ್ತು ಅಂಕಗಳು ನೇರವಾದ ಪ್ರಶ್ನೆಗೆ ಉತ್ತರ ಕೊಟ್ಟು ಪಡ್ಕೊಂಡಿದ್ದಾರೆ. ಸೊ ಈಗ ನೆಕ್ಸ್ಟ್ ಮುಂದಿನ ತಂಡ ರಿತು ಕರಿದಾಳ್ ತಂಡಕ್ಕೆ ನೇರವಾದ ಪ್ರಶ್ನೆ, ಇಸ್ರೋ ಸಂಸ್ಥೆ ಯಾವಾಗ ಸ್ಥಾಪಿಸಲಾಯಿತು? ಇನ್ನು ಈಗ ಇಸ್ರೋ ಬೆಂಗಳೂರಲ್ಲಿದೆ ಅಂತ ಹೇಳಿದ್ರು, ಯಾವಾಗ ಸ್ಥಾಪಿಸಲಾಯಿತು?
ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು.
ಹದಿನೈದು ಆಗಸ್ಟ್.
ಹತ್ತೊಂಬತ್ತು ನೂರ ಅರವತ್ತೊಂಬತ್ತು.
ಕಾನ್ಫಿಡೆಂಟ್? ಶ್ಯೂರ್? ಲಾಕ್ किया जाए? ಲಾಕ್ किया जाए और ಡೌಟ್? ಹ್ಮ್ ಗಟ್ಟಿಯಾಗಿ ಹೇಳ್ರಿ. ಓಕೆನಾ? ಲಾಕ್ ಮಾಡೋಣ. ಹದಿನೈದು ಆಗಸ್ಟ್
ಹತ್ತೊಂಬತ್ತು ನೂರ ಅರವತ್ತೊಂಬತ್ತು.
ಹತ್ತೊಂಬತ್ ನೂರ ಅರವತ್ತೊಂಬತ್ತು ಸರಿಯಾದ ಉತ್ತರ. ಚಪ್ಪಾಳೆ. ನೇರವಾದ ಪ್ರಶ್ನೆ. ಈಗ ಕೊನೆಯ ಪ್ರಶ್ನೆ ನಮ್ಮ ಎಸ್ ಸೋಮನಾಥನ್ ತಂಡಕ್ಕೆ. ಈ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಕೂಡ ಚಾಲೆಂಜಿಂಗ್ ಆಗಿರುವಂತಹ ಪ್ರಶ್ನೆ. ಆರ್ಯಭಟ ಮೊದಲನೇ ಉಪಗ್ರಹ ಉಡಾವಣೆ ಮಾಡಿದ್ದು ಯಾವ ವರ್ಷದಲ್ಲಿ ಉಡಾವಣೆ ಮಾಡಿದ್ರು? ಆರ್ಯಭಟ ಉಡಾವಣೆ ಮಾಡಿದಂತ ವರ್ಷ, ಆರ್ಯಭಟ ಉಪಗ್ರಹ ಉಡಾವಣೆ ಮಾಡಿದಂತ ವರ್ಷ. ನೇರವಾದ ಪ್ರಶ್ನೆಗೆ ಡಿಸ್ಕಷನ್ ಮಾಡಿ ಯಾವ್ದಾದ್ರು ಇಸ್ವಿ ಹೇಳ್ಬೋದು, ಬಿಟ್ಕೊಡ್ಬಾರ್ದು. ಎಲ್ಲರೂ ಕೂಡ ಹೇಳಿದ್ದಾರೆ ನಾಲ್ಕು ತಂಡದವರು ನೇರವಾದ ಪ್ರಶ್ನೆಗೆ. ಹ್ಮ್ ಬರ್ಲಿಲ್ಲ ಅಂದ್ರೆ ಪಾಸ್ ಅಂತ ಹೇಳ್ಬಿಡ್ರು ಮುಂದಿನ ತಂಡಕ್ಕೆ. ಇಲ್ವಾ? Okay, question pass to this team. ಹಾ, ಗೊತ್ತಿಲ್ವಾ? ಕ್ವಶನ್ ಪಾಸ? Okay, pass. ಗೊತ್ತಿಲ್ಲ.
ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು.
ಆರ್ಯಭಟ ಮೊದಲ ಉಪಗ್ರಹ ಅಂತ ಹೇಳ್ತಾ ಇದ್ದೀನಿ ನಾನು. ಎಲ್ಲರಿಗೂ ಮೊದಲು ಉಡಾವಣೆ ಮಾಡಿದ ಉಪಗ್ರಹ ಈಗಲ್ಲ, ಮೊಟ್ಟ ಮೊದಲನೇ ಉಪಗ್ರಹ ನಮ್ಮ ಭಾರತ ದೇಶ ಉಡಾವಣೆ ಮಾಡಿದ್ದು. ಕೂತ್ಕೊಳ್ಳಿ. ನೆಕ್ಸ್ಟ್ ಆಯ್ತಾ? ಓಕೆ, ಎಲ್ಲ ತಂಡಕ್ಕೆ ಮುಗೀತು. ಸೊ ಇಲ್ಲಿ ಆರ್ಯಭಟ ಉಡಾವಣೆ ಮಾಡಿದವಾಗ ಅಂತಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿ, ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿಗೆ ಏನಪ್ಪಾ ಅಂದ್ರೆ ಉಡಾವಣೆ ಮಾಡಿದ್ರು. ಸೊ ಈಗ ಒಟ್ಟಾರೆಯಾಗಿ ಈಗ ಟೀಮ್ ಸ್ಕೋರ್ಸ್ ಅನ್ನ ನೋಡ್ಬಿಡೋಣ. ಎಸ್ ಸೋಮನಾಥನ್ ತಂಡ ಅಕೌಂಟ್ ಅನ್ನು ಓಪನ್ ಮಾಡಲಿಲ್ಲ. ನೆಕ್ಸ್ಟ್ ರಿತು ಕರ್ಯ ಮೂವತ್ತೈದು ಪ್ಲಸ್ ಹತ್ತು ನಲವತ್ತ ಐದು, ಮೂವತ್ತು ಮೂವತ್ತೈದು ನಲವತ್ತ ಐದು. ಸೊ ಇಲ್ಲಿ ಎರಡು ತಂಡಗಳ ಮಧ್ಯೆ ಟೈಅಪ್ ಆಗಿದೆ, ಟೈಅಪ್ ಆಗಿದೆ. ಯಾವ ತಂಡ ಯಾವ ತಂಡ? ರಿತು ಕರ್ಯ ಮತ್ತು ವಿ ನಾರಾಯಣ. ಓಕೆ, ಅವರಿಬ್ಬರಿಗೆ ಏನಪ್ಪಾ ಅಂದ್ರೆ ಒಂದು ಪ್ರಶ್ನೆಯನ್ನ ಕೇಳೋಣ. ಒಂದ್ ಅಂಕಕ್ಕೆ ಒಂದು ಮಾರ್ಕ್ ತಗೊಂಡ್ರೆ ಹೆಚ್ಚಿಗೆ ವಿನ್ನರ್ ಫಸ್ಟ್ ಪ್ಲೇಸ್ ಅಂತ ಕೊಡೋಣ ಅವರಿಗೆ. ರಿತು ಕರ್ಯ ಮತ್ತು ಇನ್ನೊಂದು ಯಾವುದು? ವಿ ನಾರಾಯಣ್.
Doctor V Narayana.
ಹಾ, ರಿತು ಕರಿಗಾಳಿದು ಮತ್ತೆ ವಿ ನಾರಾಯಣ್ ಹೇಳಿದಿಲ್ಲ. ನಿಮಗ ಪ್ರಶ್ನೆ ಕೇಳೋಣ, ರೆಡಿ ಇದ್ದೀರಾ? ವಿಜ್ಞಾನದ ಪಿತಾಮಹ ಯಾರು?
Euclid.
Euclid ತಪ್ಪಾದ ಉತ್ತರ. ನೆಕ್ಸ್ಟ್ Euclid ತಪ್ಪಾದ ಉತ್ತರ.
Euclid.
ಮತ್ತೆ ಟೈಮ್ ವೇಟ್ ಯಾರು ಅಂದ್ರೆ ರೋಜರ್ ಬೆಕನ್. ರೋಜರ್ ಬೆಕನ್ ಅಂತ. ಸೊ ಇದು ಆಡಿಯನ್ಸ್ ಉತ್ತರ ಕೊಟ್ಟಿದ್ದಾರೆ. ಈಗ ಮತ್ತೊಂದು ಟೈ ಬ್ರೇಕಿಂಗ್ ಕ್ವಶನ್ ಕೇಳೋಣ. ಎಸ್, ಏಕಕೋಶ ಜೀವಿಗೆ ಉದಾಹರಣೆ. ಏಕಕೋಶ ಜೀವಿಗೆ ಒಂದು ಉದಾಹರಣೆ. ಏಕಕೋಶ ಜೀವಿ ನೋ ಇಲ್ಲಿ ಗೊತ್ತಿಲ್ಲ ಆಡಿಯನ್ಸ್.
ಒಂದೇ ಜೀವಿ.
ಹ್ಮ್ ಅದೇ ಯಾವುದು?
ಇರುವೆ.
ಏಕಕೋಶೀಯ ಜೀವಿ. ಹಾ, ಯಾವುದು? ಅಮೀಬಾ.
ಅಮೀಬಾ.
ಅಮೀಬಾ ಎಂಬುದು ಏನು? ಏಕಕೋಶೀಯ ಜೀವಿ. ಅಮೀಬಾ, ಯೂಗ್ಲಿನಾ, ಪ್ಯಾರಾಮೀಸಿಯಂ ಅಂತ ಕರಿತೀವಿ. ಓಕೆನಾ? ಈಗ ಮತ್ತೇನಪ್ಪಾ ಅಂತಂದ್ರೆ ಆನ್ಸರ್ ಕೊಟ್ಟಿಲ್ಲ, ಹಾಗಾಗಿ ಮತ್ತೊಂದು ಪ್ರಶ್ನೆಯನ್ನ ಕೇಳೋಣ ನಿಮ್ಗೋಸ್ಕರ. ರೈಟ್? ಇರುಳಾಂಧತೆ ಅಂದ್ರೆ ರಾತ್ರಿ ಹೊತ್ತು ಕಣ್ಣು ಕಾಣೋದಿಲ್ಲ, ಯಾವ ವಿಟಮಿನ್ ಕೊರತೆಯಿಂದಾಗಿ? ಇರುಳಾಂಧತೆ ಯಾವ ವಿಟಮಿನ್ ಕೊರತೆಯಿಂದ ಇರುಳಾಂಧತೆ? ಸಾಯಂಕಾಲ ಆದಂಗೆಲ್ಲ ಅವ್ರಿಗೆ ಕಣ್ಣು ಕಾಣಕ ಕಣ್ಣು ಕಾಣೋದಿಲ್ಲ, ಯಾವ ವಿಟಮಿನ್ ಕೊರತೆ?
ಬೇರಿ ಬೇರಿ ಬೇರಿ
ಹ? ಅದು ರೋಗ ಆಯ್ತು. ಯಾವ ವಿಟಮಿನ್ ಅಂತ ಕೇಳ್ತಾ ಇರೋದು? ನಿಮ್ ಪಾಠಕ್ಕೆ ಸಂಬಂಧಪಟ್ಟಿದ್ದೆ ಅಲ್ವಾ? Wrong answer. ಈ ಕಡೆ ಯಾವ ವಿಟಮಿನ್ ಕೊರತೆಯಿಂದ? ಹ್ಮ್
ದೃಷ್ಟಿ ಕಳೆದುಕೊಳ್ಳೋದು.
ಅದೇ ಯಾವ ವಿಟಮಿನ್? ಯಾವ ವಿಟಮಿನ್ ಕೊರತೆಯಿಂದ?
A vitamin A.
ಹ? Vitamin Vitamin A ಸರಿಯಾದ ಉತ್ತರ.
A.
ಸೊ ನಮ್ಮ ವಿ ನಾರಾಯಣ ತಂಡ ಏನಪ್ಪಾ ಅಂತಂದ್ರೆ ಉತ್ತರ ಕೊಡೋದ್ರ ಮೂಲಕ ಮೊದಲನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಚಪ್ಪಾಳೆ ಅವರಿಗೆ. ಓಕೆನಾ? First place, second place A Rajarajan ಎಂಬುದು ಮೂರನೇ ಸ್ಥಾನವನ್ನು, ಇವರು ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
ಇವರು ಐದನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ Chandrayaan ಮೂರು ಸಂಬಂಧಪಟ್ಟಂಗೆ ರಸಪ್ರಶ್ನೆ ಕಾರ್ಯಕ್ರಮ ಎಂತಕ್ಕಾಗಿ ಆಯೋಜಿಸಲಾಗಿತ್ತು ಅಂತಂದ್ರೆ, Chandrayaan ಮೂರು ಇದು ನಮ್ಮ ದೇಶಕ್ಕೆ ಏನಪ್ಪಾ ಅಂತಂದ್ರೆ ಅತಿ ಗೌರವವನ್ನು ತಂದು ಕೊಟ್ಟಂತ ದಿನ. ಯಾಕ ಅಂತಂದ್ರೆ ಹೇಳ್ತೀವಿ ಅಂತಂದ್ರೆ, ಈ Chandrayaan ಮೂರು ದಕ್ಷಿಣ ಧ್ರುವಿಗೆ ಇನ್ನೂವರೆಗೂ ಯಾವುದೇ ದೇಶ ಏನಪ್ಪಾ ಅಂದ್ರೆ ಉಡಾವಣೆ ಮಾಡಿರ್ಲಿಲ್ಲ ಅಲ್ಲಿ. ಸೊ ಅದು ಲ್ಯಾಂಡಿಂಗ್ ಮಾಡಿದ್ದೆ ಮೊಟ್ಟ ಮೊದಲನೇ ನಮ್ಮ ದೇಶ. ಸೊ ಅದು ನಮ್ಗ ಒಂದು ಗರ್ವ, ಹೌದಾ, ಒಂದು ಗರ್ವ ತರುವಂತ ಆ, ಒಂದು ಯೋಜನೆ ಅಂತ ಹೇಳ್ಬೋದು. ಸೊ ಅದ್ರ ಜೊತೆ ಜೊತೆಗೆ ನಿಮ್ಗೆ ಇಲ್ಲಿ ರಸಪ್ರಶ್ನೆ ಆಯೋಜನೆ ಮಾಡಿದ ಉದ್ದೇಶ ಏನಂತಂತಂದ್ರೆ, ಇದ್ರ ಸಂಬಂಧಪಟ್ಟಂಗೆ ನೀವೆಲ್ಲ ತಿಳ್ಕೊಂಡ್ರಿ, ನಿರ್ದೇಶಕರು ಯಾರು, ಹೌದಾ, ಮತ್ತೆ ಇಸ್ರೋಗೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳಿದ್ದವು, ಕರೆಕ್ಟ್? ಮತ್ತೆ ಯಾವಾಗ Chandrayaan ಮೂರು ಉಡಾವಣೆ ಮಾಡಲಾಯ್ತು, ಯಾವಾಗ ಅದು ಲ್ಯಾಂಡಿಂಗ್ ಆಯ್ತು, ಆ ಲ್ಯಾಂಡಿಂಗ್ ಆದ ಸ್ಥಳಕ್ಕೇನು, ರೋವರ್, ಪ್ರಜ್ಞಾನ್, ಎಲ್ರಿಗೂ ಕೂಡ ಮಾಹಿತಿ ಸಿಗ್ತಾ? ಎಲ್ರಿಗೂ ಕೂಡ ಮಾಹಿತಿ ಗೊತ್ತಾಯ್ತಾ? ಓಕೆ, ಇದೇ ತರ ಏನಪ್ಪಾ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿಗಾಗಿ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಹೆಚ್ಚೆಚ್ಚು ಪುಸ್ತಕಗಳನ್ನ ಓದಬೇಕು. ಪುಸ್ತಕಗಳನ್ನ Chandrayaan ಮೂರು ಮೂರರ ಬಗ್ಗೆ ಹೆಚ್ಚಿಗೆ ಹೆಚ್ಚು ತಿಳ್ಕೊಂಡ್ರಿ ಅಂತಂತಂದ್ರೆ ನೀವು ಕೂಡ ಮುಂದೊಂದಿನ ಯಾರೋ ಒಬ್ರು ಇದರಲ್ಲೇ ವಿಜ್ಞಾನಿಗಳಾಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಡಾಕ್ಟರ್ಸ್ಗಳಾಗ್ಬೋದು, ಟೀಚರ್ಸ್ ಆಗ್ಬೋದು. ಸೊ ಆದ್ದರಿಂದ ನಿಮ್ಮೆಲ್ಲರಿಗೂ ಏನಪ್ಪಾ ಅಂತಂದ್ರೆ ಇನ್ನೂ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಹೆಚ್ಚೆಚ್ಚು ಇದ್ರ ಬಗ್ಗೆ ತಿಳ್ಕೊಳ್ರಿ ಅಂತ ಹೇಳ್ತಾ ಈ ರಸಪ್ರಶ್ನೆ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡಲಾಗುವುದು. ಧನ್ಯವಾದಗಳು.